ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರೂ ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ ರೂಪಾ ಪ್ರಭಾಕರ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ನಮ್ಮ ಬೆಂಗಳೂರಿನ busy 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 area Jayanagar 4th block ಅಲ್ಲಿ ಇದ್ದೀನಿ. ಜಯನಗರ್ 4th block ಗಣೇಶನ್ ದೇವಸ್ಥಾನ ಯಾರಿಗೆ ಗೊತ್ತಿಲ್ಲ ಹೇಳಿ? ಗಣೇಶನ್ ದೇವಸ್ಥಾನ, ಪೊಲೀಸ್ ಸ್ಟೇಷನ್ ಎಲ್ಲದರ ಹತ್ರವಾಗೇನೆ KEDIAS ಅನ್ನುವಂಥ ಒಂದು ಪುಟಾಣಿ ಜಾಗ ಇದೆ. KEDIAS ನೋಡಿ, ಇವರ ಟ್ಯಾಗ್ ಲೈನ್ ಫನ್ ಫುಡ್ ಅಂತಿದೆ ಅಂಡ್ ಸಿನ್ಸ್ 2000 ಅಂತ ಹಾಕಿದ್ದಾರೆ. ಸೊ ಹೆಚ್ಚು ಕಡಿಮೆ 25 ವರ್ಷ, ಹೆಚ್ಚು ಕಡಿಮೆ 25 ವರ್ಷ. ಸೊ 25 ವರ್ಷದಿಂದ ಈ ಒಂದು ಪುಟಾಣಿ KEDIAS ಇದೆ. ಇದು ಜಾಗ ನೋಡಕ್ಕೆ ಪುಟ್ಟದಾದ್ರೂ ಸಾಕಷ್ಟು ಐಟಮ್ ಸಿಗತ್ತೆ. ನಾವಿದು ಸೆಕೆಂಡ್ ಟೈಮ್ ಬರ್ತಿರೋದು. ಸೊ ನಾನು ಆಲ್ರೆಡಿ ಒಂದ್ಸಲ ಬಂದೆ, ತಿಂದೆ, ಇಷ್ಟ ಆಗಿ ನೆಕ್ಸ್ಟ್ ಟೈಮ್ ವಿಡಿಯೋ ಮಾಡಿ ನಿಮ್ಗೆಲ್ಲ ತೋರಿಸ್ಬೇಕು ಅಂತ ಇವತ್ತು ವಿಡಿಯೋ ಮಾಡಕ್ ಬಂದಿದ್ದೀನಿ. ಸೊ ಬನ್ನಿ, ಇಲ್ಲಿ ಏನೇನ್ ಸಿಗತ್ತೆ, ಬೆಲೆ ಹೇಗಿದೆ, ರುಚಿ ಹೇಗಿದೆ, ಎಲ್ಲದನ್ನು ಇವತ್ತಿನ ವಿಡಿಯೋನಲ್ಲಿ ನೋಡ್ತಾ ಹೋಗೋಣ. ಅಕಸ್ಮಾತ್ ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೀತಿನ ತೋರಿಸೋದನ್ನ ಮರಿಬೇಡಿ. ಓಕೆ, ಹಾಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲಿ ಕೂಡ ರೂಪಾ ಪ್ರಭಾಕರ್ ಅಂತ ಫಾಲೋ ಮಾಡ್ಬೋದು.
ಪ್ರಶಾಂತ್ ಅಂತಾನು ಇದ್ದೀನಿ, ನೀರ್ಗುಂದ್ ಪ್ರಶಾಂತ್ ಅಂತ, ನನ್ನ ಫಾಲೋ ಮಾಡಿ.
ಅಬ್ಬಾ, ಅವ್ರು ಹೇಳೋದೇ ಅಪರೂಪ. ಸೊ ದಯವಿಟ್ಟು ಪ್ರಶಾಂತ್ ನೀರ್ಗುಂದನು ಫಾಲೋ ಮಾಡಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. Okay, come on, let's get into KEDIAS. ನೋಡಿ, ಅಲ್ಲಿ ಮೆನೂನಲ್ಲಿ ಸಾಕಷ್ಟು ಐಟಮ್ಸ್ ಕಾಣಿಸ್ತಾ ಇದೆ. ಸೊ ನಿಮ್ಗೆ ಬ್ರೇಕ್ಫಾಸ್ಟ್ ಇದೆ. ಟೈಮಿಂಗ್ಸ್ ಏನ್ ಗೊತ್ತಾ? ಬೆಳಗ್ಗೆ 8:30ಯಿಂದ ರಾತ್ರಿ 10:30 ತನಕ ವಾರದ ಎಲ್ಲಾ 7 ದಿನ ತೆಗ್ದಿರುತ್ತೆ. ಬೆಳಗ್ಗೆ 8:30ಯಿಂದ ರಾತ್ರಿ 10:30. ಓಕೆ, ಸೊ ಸಾಕಷ್ಟು ಐಟಮ್ಸ್ ಇದೆ. ಬ್ರೇಕ್ಫಾಸ್ಟ್ ಅಲ್ಲಿ ನಿಮಗೆ ಪೂರಿ, ಕಚೋರಿ, ಆಲೂ ಸಬ್ಜಿ, ಖಮನ್ ಡೋಕ್ಲಾ, ಪೋಹಾ ಇದೆಲ್ಲ ಸಿಗತ್ತೆ. ಸ್ನಾಕ್ಸ್ ನೋಡಿ ನಿಮ್ಗೆ ಜಿಂಜರ್ ಟೀ ಇದೆಲ್ಲ ಈವ್ನಿಂಗ್, ಸಮೋಸ, ಕಟ್ಲೆಟ್, ಥೇಪ್ಲಾ. ಥೇಪ್ಲಾ ಆಕ್ಚುಲಿ ಇಲ್ಲಿ ತಗೊಂಡು ಹೋಗೋಕೆ ಸಿಗತ್ತೆ. Pack of 4 40 rupees with small pickle ಕೊಡ್ತಾರೆ. ಒಂದು ಪಿಕಲ್ ಕೂಡ ಪ್ಯಾಕೆಟ್ ಅಲ್ಲಿ ಇರುತ್ತೆ, ಸಖತ್ತಾಗಿರುತ್ತೆ. ಥೇಪ್ಲಾ ಇಷ್ಟ ಇರೋರ್ಗೆ ಸೂಪರ್ ಆಗಿರುತ್ತೆ ಅದು. ಅಂಡ್ ಕೂಲರ್ಸು, ಕಾಂಬೋಸ್ ಇದೆ, which is very good actually. Paratha combo ನೋಡಿ ಒಂದಿದೆ, ಅದರಲ್ಲಿ ಆಲೂ ಮೇಥಿ ಅಥವಾ ಮಿಕ್ಸ್ ವೆಜ್ ಅಥವಾ ಆಲೂ ಪ್ಯಾಜ್ ತಗೋಬಹುದು, ಪ್ಲಸ್ ತವಾ ಪುಲಾವು ಪ್ಲಸ್ ಕರ್ಡ್ ಅಥವಾ ಚೋಲೆ. ಆಪ್ಟ್ ಮಾಡಿದ್ರೆ 85 ರೂಪಾಯಿ. ಇನ್ನೊಂದು ಕಾಂಬೋ 100 ರೂಪಾಯಿ. ಚೀಸ್ ಪರಾಠ ಮೀಲ್ ಕಾಂಬೋ ತಗೊಂಡ್ರೆ 145. ರೈಸ್ ಐಟಮ್ ಕೂಡ ಇದೆ, ತವಾ ಪಲಾವು, ಚೀಸ್ ತವಾ ಪಲಾವು. ಅಂಡ್ ನೋಡಿ, ಚಾಟ್ಸ್ ಅಂತೂ ಉದ್ದಕ್ಕೂ ಇದೆ. ಸಂಜೆ 4 ಗಂಟೆ ಮೇಲೆ ಅಂತ ಹಾಕಿದ್ದಾರೆ. ಸೊ ಆಮೇಲೆ KEDIAS special sabudana vada. ಅದೇನ್ ಗೊತ್ತಾ, ಶುಕ್ರವಾರ, ಶನಿವಾರ, ಭಾನುವಾರ. ನಾವು ಬಂದಿರೋದು ಶುಕ್ರವಾರ. ಸೊ ಇವತ್ತು ನಮಗೆ 12 ಗಂಟೆ ಆಗೋಗಿರೋದ್ರಿಂದ ಸಾಬುದಾನ ವಡ ಸಿಗತ್ತೆ. ಚೋಲಾ ಭಟೂರ. ಸ್ವೀಟ್ಸ್ ಅಲ್ಲಿ ಗುಲಾಬ್ ಜಾಮೂನು, ರಸಗುಲ್ಲ, ಬಾಂಬೆ ಪಾವು. ನೋಡಿ ಇಲ್ಲಿ ಹೋಲ್ ವೀಟ್ ಪರಾಠಗಳು ಇಷ್ಟುದ್ದ ಇದೆ, ಎಲ್ಲಾ ತರ ಪರಾಟಾಸು ಇದೆ. ಶುಗರ್ ಪರಾಠ ಅಂತ ಇದೇನ್ರಿ ಇದು?
ಯಾವುದು ನಾನು ಕೇಳಿರ್ಲಿಲ್ಲ.
ನಾವು ಸಕ್ಕರೆ ಚಪಾತಿ ಮಾಡ್ತಿದ್ವಲ್ಲ ಅದ ಅಲ್ವಾ?
ಓ, ಅದೇ ಇರ್ಬೋದು. ಶುಗರ್ ಪರೋಟ, ಗೋಬಿ ಪರೋಟ, ಆಲೂ.
ನಾವು ಚಿಕ್ಕವರಿರ್ಬೇಕಾದ್ರೆ ಸಕ್ಕರೆ ಚಪಾತಿ ಸಕ್ಕರೆ ಚಪಾತಿ ಅಂತ ಮನೇಲಿ ಮಾಡ್ಕೊಡ್ತಿದ್ರಲ್ಲ, ಮೋಸ್ಟ್ಲಿ ಅದೇ ಇರ್ಬೇಕು. ಶುಗರ್ ಪರಾಠ ಎಲ್ಲೂ ನಾನು ನೋಡೇ ಇಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಿರೋದು.
Of course palak paneer, cheese palak paratha, cheese chilli garlic, ಸಾಕಷ್ಟು ಸತ್ತು ಪರಾಠ ಇದೆ, which is very nice. Mooli paratha,
ಎಲ್ಲ ಒಂದು 75, 80, 65, 45ರಿಂದ ಸ್ಟಾರ್ಟ್.
ಹಾ, ಚಿಕನ್ ಪರಾಠ ಮಾತ್ರ 45ರಿಂದ ಶುರುವಾಗಿ 90 ಹೈಯೆಸ್ಟ್, 90 ಬಂದು chilli cheese garlic paratha. Okay, ಆಮೇಲೆ ಬಾಂಬೆ ಪಾವು, ಅದರಲ್ಲೂ ಸಾಕಷ್ಟಿದೆ. ಆಲೂ ಪಾವು, ಕಾರ್ನ್ ಸ್ಪಿನಾಚು, ಸಮೋಸಾ ಪಾವು, ಚೀಸ್ ಸಮೋಸಾ ಪಾವು ಎಲ್ಲಾನು 120 highest, which is cheese pav bhaji. Least is 40 rupees, ಅಲ್ಲ 35 ರುಪೀಸ್ ಎಲ್ಲೋ ನೋಡಿದೆ. ಹಾ, 35 rupees which is dabeli. Okay ಸರಿ, ಹಾಗಿದ್ರೆ ಏನ್ ತಗೊಳ್ಳೋಣ ಇವಾಗ? ಸಾಬುದಾನ ವಡ. ಓಕೆ, ಯಾವಾಗ್ಲೂ ಫುಲ್ ಬಿಸಿ ಬಿಸಿ ಬಿಸಿ.
ಸಾಬುದಾನ
ಸಾಬುದಾನ ವಡ ನೋಡಿ, ಒಂದಕ್ಕೆ 50 ರೂಪಾಯಿ, 4 ಪೀಸ್ ಬರುತ್ತೆ ಅಲ್ವಾ? 4 ಪೀಸಸ್. ನಾನು ಆಲ್ರೆಡಿ ಟ್ರೈ ಮಾಡಿದ್ದೀನಿ ಸಾಬುದಾನ ವಡ. ಓಕೆ, ನಮ್ದು ಸಾಬುದಾನ ವಡೆ ಬಂದಿದೆ. ಆದ್ರೆ ಇಲ್ಲಿ ನನಗೆ ಬೇರೆಯವರು ಇನ್ನೊಬ್ರು ಸಿಕ್ಕಿದ್ದಾರೆ. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಮೇಡಮ್, ಶರತ್ ಅಂತ ಹೇಳಿ.
ಶರತ್ ವಿದ್ಯಾಸಾಗರ್.
ವಿದ್ಯಾಸಾಗರ್ ಅಂತ.
ಓಕೆ, ನೀವಿಬ್ರು ಎಲ್ಲಿಯವರು ಮೂಲತಃ?
ನಾನು ಮೂಲತಃ ಚಿತ್ರದುರ್ಗದವನು.
ಹಾ
ಸೊ ಓದಿದ್ದೆಲ್ಲ ಮೈಸೂರಲ್ಲಿ, ಇವಾಗ ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡ್ತೇನೆ.
ಹಾ ವಾ, ಚಿತ್ರದುರ್ಗ, ಮೈಸೂರು, ಬೆಂಗಳೂರು. ನಿಮ್ದು?
ಮೈಸೂರಲ್ಲಿ ಬ್ಯಾಂಗ್ಳೂರು
ಗುಲ್ಬರ್ಗ ಮೇಡಮ್.
ಗುಲ್ಬರ್ಗ.
ಹುಟ್ಟು ಬೆಳೆದದ್ದು ಗುಲ್ಬರ್ಗ, ಇಲ್ಲಿ ಜಾಬ್ಗೋಸ್ಕರ ಇಲ್ಲಿ.
ಹಾ, ಇಲ್ಲಿ ಜಾಬ್. ಇಬ್ರು ಒಂದೇ ಕಂಪನಿಲಿ ಕೆಲಸ ಮಾಡ್ತಿರೋದಾ?
ಇಬ್ರು ಒಂದೇ ಕಂಪ್ನಿ ಮಾಡ್ತೀವಿ.
ಹಾಗಾಗಿ ಫ್ರೆಂಡ್ಸ್.
ಹಾಗಾಗಿ ಫ್ರೆಂಡ್ಸ್.
ಇದೇನಿದು?
ಆಲೂ ಮೇಥಿ ಪರೋಟ ಆ್ಯಕ್ಚುಲಿ ರೆಗ್ಯುಲರ್ ಆಗಿ ಬರ್ತಾ ಇದ್ದೀನಿ.
ನೀವು ರೆಗ್ಯುಲರ್ ಆಗಿ ಬರ್ತೀರಾ ಇಲ್ಲಿ?
ಸೊ ಇದು ನನಗೆ ಆ್ಯಕ್ಚುಲಿ ಫೇವ್ರೇಟ್ ಆಗಿದೆ, ಹಾಗಾಗಿ ರಿಪೀಟೆಡ್ಲಿ ತೊಗೊಂತೀನಿ.
ಹೌದಾ? ಆಲೂ ಮೇಥಿ. ನೀವೇನ್ ಆರ್ಡರ್ ಮಾಡಿದೀರಾ?
ನಾನು ಚೋಲೆ ಭಟೂರೆ ಆರ್ಡರ್.
ಚೋಲೆ. ಅದು ನಿಮ್ ಫೇವ್ರೇಟಾ?
ಅಲ್ಲಿ ಇಂಟ್ರಡ್ಯೂಸ್ ಮಾಡಿಸಿದ್ದೆ ಇವ್ರು ಆ್ಯಕ್ಚುಲಿ.
ಆ ಥರ ಇಲ್ಲ ಮ್ಯಾಮ್, ನಾನು ವೆರೈಟಿ ವೆರೈಟಿ ತಿಂತಾ ಇರ್ತೀನಿ.
ಟ್ರೈ ಮಾಡ್ತಾ ಇರ್ತೀರಾ?
ಒಂದೇ ಕಡೆ ಇಲ್ಲ ಮಾಡ್ಬೇಕು.
ಸಾಬುದಾನ ವಡ ಟ್ರೈ ಮಾಡಿದೀರಾ? ಹೌದಾ, ತಗೊಳ್ಳಿ.
ಇಲ್ಲ ಇಲ್ಲ ಮೇಡಮ್,
ಒಂದ್ ತಗೊಂಡಿಬ್ರು ಶೇರ್ ಮಾಡಿ.
ಇಲ್ಲ ಇಲ್ಲ, ನಾವು ತಗೊಂತಿದ್ದೀವಿ.
ಅಯ್ಯೋ, ಒಂದ್ ತಗೊಳ್ರಿ, ನಾಲ್ಕ್ ನಾಲ್ಕ್ ನಮ್ಗೂ ಇದೆ ಅಲ್ಲಿ. ಒಂದ್ ತಗೊಂಡ್ ಶೇರ್ ಮಾಡಿ ಹೆಂಗಿದೆ ಅಂತ ಹೇಳಿ.
Thank you. Sure,
ನಾನ್ ಟ್ರೈ ಮಾಡಿದೀನಿ ಅದು, ಬಟ್ ಇದು ಟ್ರೈ ಮಾಡಿಲ್ಲ. ಆಲೂ ಮೇಥಿ ನೋಡೋಣ, ತಗೊಳ್ತೀವಿ ನಾವು.
thank you.
Okay, so ಆಮೇಲೆ ಮದ್ವೆ ಅಂತೂ ಆಗಿಲ್ಲ, ಗೊತ್ತಾಗತ್ತ ನನ್ಗೆ, ಇಬ್ರು ಬ್ಯಾಚುಲರ್ಸ್ ಅಂತ.
Yes,
so ಯಾವ ತರ ಹುಡುಗಿ ನಿಮ್ಮ ಕನ್ಸಿನ ರಾಣಿ ಹೇಳಿ ನನಗೇನಾದ್ರು?
ಏನಿಲ್ಲ, ಲೈಕ್ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕಷ್ಟೇ, ಇನ್ನು ಮೇಜರ್ ಥಿಂಗ್ ಅಷ್ಟೇ. ಅಪಾರ್ಟ್ ಫ್ರಮ್ that ಏನು ರಿಸ್ಟ್ರಿಕ್ಷನ್ಸ್ ಏನು ಇರಲ್ಲ ನಮ್ಮ ಸೈಡಿಂದ, because generation ಏನು No expectation, zero expectations ಅಷ್ಟೇ.
ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಏನಿಲ್ಲ. Very nice, super. ನೀವು?
ಕನ್ಸಲ್ ಬದುಕದೆ ನನ್ಸಲ್ ಬದುಕೊಳ್ಳ ಸಿಕ್ಕರೆ ಸಾಕು ಮ್ಯಾಮ್.
ಅವ್ವಾ, ಅದಕ್ಕೆ ಇವ್ರು ಹೇಳಿದ್ದು ಚೆನ್ನಾಗ್ ಮಾತಾಡ್ತಾರೆ ಅಂದಿದ್ದ ನೀವು.
ರಿಯಾಲಿಟಿ
ಚೆನ್ನಾಗಿ ಹೇಳೋದು ನೋಡಿ, ಕನ್ಸಲ್ ಬದುಕದೆ ನನ್ಸಲ್ ಬದುಕೋಳು, ರಿಯಾಲಿಟಿ.
ರಿಯಾಲಿಟಿ ರಿಯಾಲಿಟಿ ಏನಿದೆ, ರಿಯಾಲಿಟಿ ಮೇಲೆ ಬದುಕಬೇಕಷ್ಟೇ.
ಸೂಪರ್ ಆಗಿ ಹೇಳಿದ್ರಿ, ವೆರಿ ನೈಸ್. ಹಾ,
ಸೊ ಈಗಿನ ಜನರೇಷನ್ ಗೊತ್ತಿದೆ ನಿಮ್ಗೆ ಹೇಗೆ ಕಲ್ಪನೆಗಳಿದೆ ಅಂತ. ಆ ಕಲ್ಪನೆಗಳನ್ನ ಬಿಟ್ಟು ಭಾವನೆಗಳೊಂದಿಗೆ ಬದುಕಬೇಕಷ್ಟೇ.
ಕರೆಕ್ಟ್, ರೀಲ್ಸ್ ಎಲ್ಲ ರಿಯಲ್ ಆಗಿರ್ಬೇಕಂತ.
ಹಾ, ರೀಲ್ಸ್ ಎಲ್ಲ real, exactly.
Super super, all the very best ನಿಮ್ಮಿಬ್ಬರಿಗೂ.
Thank you. Thank you madam.
ನಿಮ್ ಫ್ಯಾಮಿಲಿ ಎಲ್ಲ ಊರಲ್ಲೇ ಇದಾರಾ?
Yes, family ಅವರೆಲ್ಲ ಕಷ್ಟ ಆಗ್ತಿದೆ, ಬಟ್ ಬಿಗ್ಲಿ ಹೋಗ್ತಾ ಇರ್ತೀನಿ.
ಓಕೆ, ಅವ್ರನ್ನ ಬಿಟ್ಟಿರೋದು ಕಷ್ಟ ಆಗ್ತಾ ಇಲ್ವಾ? ಹೋಗ್ತೀರಾ ವಾರಕ್ಕೆ ಒಂದ್ಸಲ. ವೆರಿ ನೈಸ್, ತಿನ್ನಿ, ಎಂಜಾಯ್ ಮಾಡಿ.
Thank you and thanks for this ಅವನ್ನ.
okay, ಇಲ್ಲಿ ತಿನ್ನೋಬಿಟ್ಟು ಇಷ್ಟ ಆಯ್ತಾ ಹೇಳಿ ನನ್ಗೆ?
ಖಂಡಿತ ಖಂಡಿತ ಹೇಳಿ.
ಅಲ್ಲ, ನಾನೇನ್ ಮಾಡಿಲ್ಲ, ಅದು ಬೇರೆ ಪ್ರಶ್ನೆ. ನಾನ್ ಮಾಡಿದ್ರೆ ಕೇಳ್ಬೇಕು ಪಾಪ. ಬಟ್ ಆದ್ರೂ ನಿಮ್ ಆನೆಸ್ಟ್ ರಿವ್ಯೂ, ನಿಮ್ಗೆ ಇಲ್ಲಿ ಏನೇನ್ ಇಷ್ಟ, ಏನೋ ನಿಮ್ಗೆ ಇಷ್ಟ ಆಗತ್ತಾ ಇಲ್ಲಿ?
ನಾವು ಇಲ್ಲೆಲ್ಲ ಎಕ್ಸ್ಪ್ಲೋರ್ ಮಾಡ್ತಾನೆ ಇರ್ತೀವಿ ಮೇಡಮ್. ಡೈಲಿ ಒಂದೊಂದ್ ದಿವಸ ಒಂದೊಂದ್ ಕಡೆ ಲಂಚ್ ತಿಂತಾ ಇರ್ತೀವಿ.
ಎಕ್ಸ್ಪೋರ್ಟ್ ಮಾಡ್ತಾ ಇರ್ತೀರಾ? ಹೌದಾ? ಯಾವ್ದು ನಿಮಗೆ ಬೆಸ್ಟ್ ನಿಮಗೆ ಜಯನಗರಲ್ಲಿ ಹೇಳಿ ಪಕ್ಕದಲ್ಲಿ?
ಇಡ್ಲಿ ವಡ ಇಲ್ಲಿ ಚೆನ್ನಾಗಿರುತ್ತೆ. ಹಾ, ಅವ್ರ ಹತ್ರ
ಅದ್ರದ್ದು ಒಂದು ವಿಡಿಯೋ ಮಾಡ್ಬೇಕು ಅನ್ಕೊಂಡಿದೀನಿ ನಾನು.
ಆಕ್ಚುಲಿ ಚೆನ್ನಾಗಿದೆ ಅದು, ಆಕ್ಚುಲಿ
ಇಡ್ಲಿ ವಡ
ಚೆನ್ನಾಗಿರುತ್ತಾ ಅಲ್ಲಿ?
ಚೆನ್ನಾಗಿರುತ್ತೆ. ಇವನ್ ದೋಸೆ ಕೂಡ ಚೆನ್ನಾಗಿರುತ್ತೆ.
ಓಕೆ, ನೆಕ್ಸ್ಟ್ ಒಂದು. ಓಕೆ, ಇಲ್ಲಿ ಏನೇನು ಇಷ್ಟ ನಿಮ್ಗೆ?
Paratha, then pulao ಕೂಡ ಚೆನ್ನಾಗಿ ಮಾಡ್ತಾರೆ. ಪಲಾವ್ ಅದು ಚೆನ್ನಾಗಿ ಮಾಡ್ತಾರೆ.
ಓ, ಹಾಗಿದ್ರೆ ನಾನು ಕಾಂಬೋ ತಗೊಳ್ಳಾ? ಕಾಂಬೋಲ್ ಅದು ಎರಡು ಸಿಗುತ್ತಲ್ಲ ಟ್ರೈ ಮಾಡಕ್ಕೆ?
ಕಾಂಬೋ, ಎಸ್, ಕಾಂಬೋ ಸಿಗುತ್ತೆ ನಿಮಗೆ.
ಓಕೆ.
ಆಮೇಲೆ ಅಲ್ಲಿ ತಾಜಾ ತಿಂಡಿ ಅಪೋಸಿಟ್ ಬಿಲ್ಡಿಂಗ್ ಅಲ್ಲಿ
ನಾನು ಚೋಲೆ ಭಟೂರ ನೋಡ್ಬೇಕು.
ಹಾ,
ಒಂದು UP style food ಅಂತ ಇದೆ ಮ್ಯಾಮ್. ಅವ್ರ ಹತ್ರ ಮೀಲ್ಸ್ ಸೂಪರ್ ಆಗಿರುತ್ತೆ.
ಎಕ್ಸಾಕ್ಟ್ಲಿ, ರೀಸೆಂಟ್ಲಿ ಸ್ಟಾರ್ಟ್ ಆಗಿದೆ ರೀಸೆಂಟ್ಲಿ.
ಹೌದಾ? ಉತ್ತರ ಕರ್ನಾಟಕ?
ಹಾ,
ಇಲ್ಲ ಇಲ್ಲ ಇಲ್ಲ, UP,
UP style,
UP style
Uttar Pradesh. ಹಾ,
Uttar Pradesh. Okay,
phulka ಅದೆಲ್ಲ ಆಕ್ಚುಲಿ ಕಾಂಬೋ
ಫುಲ್ಕಾ.
ಎಲ್ಲಿ? ತಾಜಾ ತಿಂಡಿ ಎದುರುಗಡೆನಾ?
ತಾಜಾ ತಿಂಡಿ ಅಪೋಸಿಟ್ ಬಿಲ್ಡಿಂಗ್ ಅಲ್ಲೇನೆ, ಅದು ಜಂಕ್ಷನ್ ಇರುತ್ತಲ್ಲ ಮ್ಯಾಮ್,
ಹಾ,
ಕಾಲೇಜ್ ಇದೆಯಲ್ಲ, College down.
ಅಲ್ಲೇ ಇದೆ.
Okay. ನಾನು ಯಾಕೆಂದ್ರೆ ಈ ತರ ಪುಟ್ ಪುಟ್ ಜಾಗನ ಹುಡ್ಕೊಂಡು ಹೋಗ್ತಾ ಇರ್ತೇನೆ ನಾನು.
ಅದು ತುಂಬಾ ಚೆನ್ನಾಗಿದೆ.
ಹಾ, ಅಲ್ಲಿ ಚೆನ್ನಾಗಿದೆ.
ಬಟ್ ಏನೋ ಲೈಕ್ ಗ್ರೌಂಡ್ ಫ್ಲೋರ್ ಬೇಸ್ಮೆಂಟ್
ಹೌದಾ? ಬೇಸ್ಮೆಂಟ್ ಅಲ್ಲಿ ಇದೆ.
ಬೇಸ್ಮೆಂಟ್
ತುಂಬಾ ಕಸ್ಟಮರ್,
ಅಂಡ್ ಬಜೆಟ್ ಫ್ರೆಂಡ್ಲಿನಾ?
ಬಜೆಟ್ ಬಿಲ್ಡಿಂಗ್ ಎಲ್ಲ.
ಬಜೆಟ್ ಫ್ರೆಂಡ್ಲಿ ತುಂಬಾ ಇದ್ದಾರೆ.
ಸೂಪರ್.
ತುಂಬಾ ಕಸ್ಟಮರ್ಸ್ ಆಲ್ರೆಡಿ ಬರ್ತಿದ್ದಾರೆ.
ಹೌದಾ? ಓಕೆ, ನೀವು ರೆಫರ್ ಮಾಡಿದ್ರಿ ಅಂತ ನಾನು ಅಲ್ಲಿಗೆ ಹೋಗ್ತೀನಿ.
Sir, thank you, thank you.
Okay, all the very best. Thank you, thank you. Sabudana vada 50 ರೂಪಾಯಿಗೆ 4 ಬರುತ್ತೆ. ಸಾಕಷ್ಟು ದೊಡ್ಡ ದೊಡ್ಡದಾಗೆ ಬರುತ್ತೆ, which is very nice. And ನೋಡಿ, ಗ್ರೀನ್ ಚಟ್ನಿನೂ ಕೊಡ್ತಾರೆ. ಆಕ್ಚುಲಿ ಚಟ್ನಿ ನಾನು ಸಪ್ರೇಟ್ ಹಾಕಿಸ್ಕೋಬೇಕಿತ್ತು. ಬಿಸಿ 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 ಇದೆ. ಚೆನ್ನಾಗಿ ಸಾಬುದಾನ ಕಾಣಿಸುತ್ತೆ, ಅಂದ್ರೆ ಸಬ್ಬಕ್ಕಿ ಏನಿದೆ ಗುಂಡ್ ಗುಂಡ್ ಗುಂಡು ಕಾಣುತ್ತೆ ಚೆನ್ನಾಗಿ, ಎಲ್ಲ ಕರ್ಗೋಗಿಲ್ಲ. ಮತ್ತೆ ಕಡಲೆಕಾಯಿ ಬೀಜ, ಆಲೂಗಡ್ಡೆ, ಒಣಮೆಣಸಿನ್ಕಾಯಿ ಎಲ್ಲ ಹಾಕಿ, ಹಸಿಮೆಣಸಿನ್ಕಾಯಿ ನೋಡಿ, ಜೀರಿಗೆ, ಅಮ್ಮ ಬಿಸಿ ಎಲ್ಲ ಹಾಕಿ, ಅಫ್ಕೋರ್ಸ್ ಡೀಪ್ ಫ್ರೈಡು, ಎಣ್ಣೆಲೆ ಕರಿಬೇಕು ಇದನ್ನ. ಕರ್ದಿದ್ದಾರೆ. ಮನೇಲಿ ಏರ್ ಫ್ರೈ ಇದ್ರೆ ಏರ್ ಫ್ರೈ ಮಾಡ್ಕೋಬಹುದು. ನಾನ್ ಸಾಬುದಾನ ವಡ ಮಾಡ್ತಿರ್ತೀನಿ. ಅಫ್ಕೋರ್ಸ್ ಏರ್ ಫ್ರೈ ಮಾಡ್ತೀನಿ ನಾನು. ಇದ್ರಲ್ಲಿ ರೊಟ್ಟಿ ತಟ್ಬಿಡ್ತೀನಿ ನಾನು. ಇದೇ ಹಿಟ್ಟು ರೊಟ್ಟಿ ತಟ್ತೀನಿ, ಸಕ್ಕತ್ತಾಗಿರುತ್ತೆ. ಟ್ರೈ ಮಾಡಿ ಒಂದ್ಸಲ ಮನೇಲಿ. ಸೂಪರ್ ಅದು. ಉಪ್ಪು ಖಾರ ಹದವಾಗಿದೆ. ಬಿಸಿ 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 ಮಟ ಮಟ ಮಧ್ಯಾಹ್ನ ಬಿಸಿ ಬಿಸಿ ತಿಂತಾ ಇದೀವಿ. ಚಿಕ್ಕ ಜಾಗ, ಬಟ್ ಊಟ ಟೈಮಿಗೆ ಬಂದ್ರೆ ನಿಮ್ಗೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಚಿಕ್ಕ ಜಾಗ, ಒಳಗಡೆ ಸ್ಟಾಫು ಸಾಕಷ್ಟು ಜನ ಇದ್ದಾರೆ. ನೀಟಾಗಿ ಎಲ್ಲ ಮಾಡಿ ಮಾಡಿ ಕೊಡ್ತಿರ್ತಾರೆ. ಬೆಳಗ್ಗೆ 8:30ರಿಂದ ರಾತ್ರಿ 10:30 ತನಕ ಇರುತ್ತೆ. ಜಯನಗರ 4th block,
and items ಸಾಕಷ್ಟು ಜಾಸ್ತಿ ಇದೆ.
ಹಾ, ಗಣೇಶನ ದೇವಸ್ಥಾನದ ಹತ್ರನೇ. ಮೆನು ಇಂದ ಚೂಸ್ ಮಾಡೋದಕ್ಕೆ ಸಾಕಷ್ಟು ಐಟಮ್ಸ್ ಇದೆ ನಿಮಗೆ. ಟ್ರೈ ಮಾಡಿ ನೀವು ತೊಗೊಳ್ಳಿ.
ತಿನ್ನಕ್ ನಿಂತಿರೋ ಬಿಸಿ ಬಿಸಿಯಾಗಿ ಪಕ್ಕದಲ್ಲಿ ಯಾರು ಬಂದು ಅಲೋ ಅಂದ್ರೆ ಗೊತ್ತಾಗಲ್ಲ.
ಚೆನ್ನಾಗಿದೆಯಾ?
ನನ್ಗೆ ಡೀಪ್ ಫ್ರೈಡು ಸಿಕ್ಕಾಪಟ್ಟೆ ಇಷ್ಟ. So this one is fantastic. ಈ ಅಪ್ಪಿ ಹಪ್ಪಳ ಕೊಡ್ತಾ ಗೊತ್ತಾ, ಸಬ್ಬಕ್ಕಿ ಹಪ್ಪಳ ಆ ತರ ಆಗೋಗಿದೆ, ಫುಲ್ ಲೈಟ್ ಆಗ್ಬಿಟ್ಟಿರುತ್ತೆ. ಪುದೀನ ಚಟ್ನಿ ಫ್ರೆಶ್ ಆಗಿದೆ, ಉಪ್ಪು ಖಾರ ಸೂಪರ್. ತಿಂತಾ ಇದ್ರೆ ಮಾತಾಡ್ಬೇಕು ಅನ್ಸಲ್ಲ, ತಿಂತಾ ಇರೋಣ ಅನ್ಸುತ್ತೆ. ಸೊ ಈ ಟೈಮಲ್ಲಿ ಬಂತು ಅಂದ್ರೆ ಸ್ವಲ್ಪ ರಶ್ ಕಡಿಮೆ ಇದೆ. ಇನ್ನೊಂದು ಹಾಫ್ ಅನ್ ಅವರ್ 1 ಅವರ್ ಬಿಟ್ರೆ ಇಲ್ಲ. ಅವತ್ತಿನ ದಿವಸ ನಾವು ಬಂದ ಫಸ್ಟ್ ಟೈಮ್ ಅಂತೂ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಯಾವ್ದಿದು ಅಂತ ಬಂದು ತಿಂದ್ವಿ, ತುಂಬಾ ಚೆನ್ನಾಗಿತ್ತು. So this is our second time, ಅದ್ಭುತವಾಗಿದೆ.
ಸಾಬುದಾನ ವಡೆ ಬೇಕು ಅಂದ್ರೆ ಶುಕ್ರವಾರ, ಶನಿವಾರ, ಭಾನುವಾರ ಮಾತ್ರ ಸಿಗೋದು.
ಹೌದು, ವೀಕೆಂಡ್ಸ್ ಮಾತ್ರ ಇದು ಬೇಕು ಅಂದ್ರೆ.
ಅದು ಮಧ್ಯಾಹ್ನ 12 ಗಂಟೆ ಮೇಲೆ.
ಎಸ್.
ಓಕೆ, ನಾನೀಗ ಕಾಂಬೋ ಮೀಲ್ 1 ತಗೊಂಡೆ. ಇದು 100 ರೂಪಾಯಿ ಆಯ್ತಾ. ಅದರಲ್ಲಿ ಪಾಲಕ್ ಪನ್ನೀರ್ನ ಚೂಸ್ ಮಾಡಿದೆ. ಪಾಲಕ್ ಪನ್ನೀರ್ ಪರಾಠ, ತವಾ ಪಲಾವು ಒಂದ್ ಸ್ವಲ್ಪ ಕೊಟ್ಟಿದ್ದಾರೆ. ಆಮೇಲೆ ಮೊಸರು ಅಥವಾ ಚೋಲೆ ತಗೋಬಹುದು. ನಾನು ಮೊಸರು ತಗೊಂಡೆ, ಉಪ್ಪಿನಕಾಯಿ ಒಂಚೂರು ಕೊಟ್ಟಿದ್ದಾರೆ. ಇದಿಷ್ಟು 100 ರೂಪಾಯಿ. ನೀವು ಬರೀ ಒಂದು ಪರಾಠ ತಗೊಳ್ತೀನಿ ಅಂದ್ರೆ 75. ಪಾಲಕ್ ಪನ್ನೀರ್ ಪರಾಠ 75. ನಾನು ನೋಡಿದೆ ಅದನ್ನ, ವರ್ಕೌಟ್ ಆಗುತ್ತಾ ಇಲ್ವಾ ಅಂತ. ಸೊ ಇದು 25 ಅಂತ ಆಯ್ತು ಅವಾಗ. ತವಾ ಪಲಾವು. ಓಕೆ, ಸೊ ಟ್ರೈ ಮಾಡೋಣ. ನೋಡಿ, ಪರಾಠ ಅಂತೂ ಚೆನ್ನಾಗಿ ಕಾಣಿಸ್ತಾ ಇದೆ. ಫುಲ್ ನೀಟಾಗಿ ಸ್ಟಫ್ ಮಾಡಿದ್ದಾರೆ. ಪನ್ನೀರು ಕಾಣಿಸ್ತಾ ಇದೆ ನೋಡಿ. ಒಳಗಡೆ ನೋಡಿ, ಫಿಲ್ಲಿಂಗು ಚೆನ್ನಾಗಲ್ಲ, ಲೇಯರ್ಸು ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಅಂಡ್ ಸಖತ್ ಫ್ರೆಶ್ ಆಗಿ ಕಾಣಿಸ್ತಾ ಇದೆ, ಸಖತ್ ಫ್ರೆಶ್ ಆಗಿದೆ. ತುಂಬಾ ಫಾಸ್ಟ್ ಮೂವಿಂಗ್ ಎಲ್ಲ ಇಲ್ಲಿ. ಸೊ ಹೊರಟ್ರ? ಬಾಯ್ ಬಾಯ್. ಹೊರಟ್ರ ನೋಡಿ, ಆ ಕಡೆ ತಿರುಗಿಸಿ ಅವ್ರಿಗೆ. ಬಾಯ್ ಬಾಯ್ ಬಾಯ್. ಓಕೆ, ಪ್ರಪಂಚ ತುಂಬಾ ಚಿಕ್ಕದು ನೋಡಿ, ಎಲ್ಲಿ ಹೋದ್ರು ಯಾರಾದ್ರೂ ಒಬ್ರು ಸಿಕ್ಕೇ ಸಿಗ್ತಾರೆ. ಇವರು ಇಲ್ಲೇ ವರ್ಕ್ ಮಾಡೋ ಹುಡುಗರಂತೆ. ಅಫ್ಕೋರ್ಸ್ ನೀವು ಮಾತಾಡೋದು ನೋಡಿದ್ರಿ ಅಲ್ವಾ. ಎನಿವೆ, ಇವಾಗ ಪಾಲಕ್ ಪನ್ನೀರ್ ಪರಾಠಕ್ಕೆ ಬರೋಣ. ನೋಡಿ, ಫ್ರೆಶ್ ಆಗಿ ಪಾಲಕ್ ಸೊಪ್ಪು ಅಂದ್ರೆ ಸ್ಪಿನಚ್ಚು, ಪನ್ನೀರು, ಈರುಳ್ಳಿನೂ ಹಾಕಿದ್ದಾರೆ ಅನ್ಸುತ್ತೆ ಸ್ಟಫಿಂಗ್ಗೆ, ಗೊತ್ತಿಲ್ಲ. ಪನ್ನೀರ್ ಅಂತೂ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಕಡೆ ಪರಾಠ ಬಿಸಿ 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 ಇದೆ, ಈ ಕಡೆ ಕೆಳಗಿಟ್ಕೊಂಡ್ರೆ, ಈ ಕಡೆ ಮೊಸರಿಗೆ ಕೆಳಗಡೆ ತಣ್ಣಗಿದೆ.
ಬಟ್ ಏನಂದ್ರೆ ಇಲ್ಲಿ ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಅದೊಂದು ಮೈನು.
ಕೂತ್ಕೊಳ್ಳೋಕ್ ಜಾಗ ಇಲ್ಲ. 4 ವೀಲರ್ ತಂದ್ರೆ ನಿಮ್ಗೆ ಪಾರ್ಕಿಂಗ್ ಜಾಗ ಇಲ್ಲ.
ಜಯನಗರ 4th block Ganesha ಗುಡಿ ಪಕ್ಕದ ರೋಡ್ಗಳಲ್ಲಿ ನಿಮ್ಗೆ ಒಂದು ಫುಡ್ ಸ್ಟ್ರೀಟ್ ತರ ಇದೆ, ಅಲ್ಲೇ ಸಿಗುತ್ತೆ ಚಿಕ್ಕದಾಗೆ KEDIAS.
Correct. ಅಂದ್ರೆ 2 ವೀಲರ್ ಅಲ್ಲಿ ಎದುರುಗಡೆನೆ ಪಾರ್ಕ್ ಮಾಡಬಹುದು, ಪರವಾಗಿಲ್ಲ. ನಾವ್ ಇವತ್ತು 2 ವೀಲರ್ ಅಲ್ಲೇ ಬಂದಿದೀವಿ, ಪಾರ್ಕ್ ಮಾಡಬಹುದು. ಬಟ್ ಪ್ರಶಾಂತ್ ಹೇಳ್ದಾಗೆ ಕೂತ್ಕೊಳ್ಳೋಕಂತೂ ಜಾಗ ಇಲ್ಲ, ನಿಂತ್ಕೊಳ್ಳೋಕ್ಕೂ ಆಲ್ಮೋಸ್ಟ್ ಮೈನ್ ರೋಡ್ಗೆ ಬಂದು ನಿಲ್ಲಬೇಕು ನಾವು. ಓಕೆ, ಬಟ್ ನಿಂತ್ಕೊಂಡು ತಿಂತಾ ಇರ್ತಾರೆ ಜನ, ಅಷ್ಟು ಬಿಸಿ ಇರುತ್ತೆ. ಬರೀ ಪರಾಠ ಟೇಸ್ಟ್ ಮಾಡ್ತಾ ಇದೀನಿ. ಚೆನ್ನಾಗಿದೆ, ವೆರಿ ನೈಸ್. ಮಕ್ಕಳಿಗೆ ಬರೀ ಪರಾಠ ಹಿಂಗೆ ತಿನ್ನಿಸ್ಬೋದು, ಆ ತರ ಇದೆ. ಬೆಣ್ಣೆ ಬೇಕಂದ್ರೆ ಬೆಣ್ಣೆ ಎಕ್ಸ್ಟ್ರಾ ತಗೋಬೋದು ನಾವು. ಬೆಣ್ಣೆಗೆ 10 ರೂಪಾಯಿ, ಅಮೂಲ್ ಬಟರ್ ಅಂತೆ, 10 ರೂಪಾಯಿ ಒಂದು ಪ್ಯಾಕು ಎಕ್ಸ್ಟ್ರಾ ಬೇಕು ಅಂದ್ರೆ. ಚೆನ್ನಾಗಿ ಮೈಲ್ಡ್ ಆಗಿದೆ, ಫ್ರೆಶ್ ಆಗಿದೆ ನೋಡಿ. ಸ್ಟಫಿಂಗ್ ಚೆನ್ನಾಗಿದೆ.
ಸಾಕಷ್ಟು ಪನ್ನೀರ್ ಕಾಣಿಸ್ತಾ ಇದೆ.
ಸ್ಟಫಿಂಗ್ ಚೆನ್ನಾಗಿದೆ. ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ದಾರೆ. ಆಹಾ, ಅಚ್ಕಾರದ ಪುಡಿನೂ ಹಾಕಿದ್ದಾರೆ, ಯಾಕಂದ್ರೆ ಕಲರ್ ಗೊತ್ತಾಗ್ತದೆ. ಈಗ ಮೊಸರು ಜೊತೆ ಇದು ಆಕ್ಚುಲಿ ಮೊಸರು ಮೇಲೆ ಇವ್ರದೇ ಆದಂತ ಒಂದು ಮಸಾಲೆ ಹಾಕಿದ್ದಾರೆ. ಅದು ಚಾಟ್ ಮಸಾಲ ಬರುತ್ತೆ ಗೊತ್ತಾ, ಇವ್ರದೇ ಸ್ಪೆಷಲ್. ಜಲ್ಜೀರಾ ವಿತ್ ಮೊಸರು ಸಖತ್ತಾಗಿದೆ. ಬೆಣ್ಣೆ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಅನ್ಸ್ತು. ಬಟ್ ಖಾರ ಖಾರವಾಗಿದೆ. ಮಧ್ಯದಲ್ಲಿ ಮೆಣಸಿನ್ಕಾಯಿ ಸಿಕ್ತು ಅನ್ಸುತ್ತೆ. ಖಾರ ಖಾರವಾಗಿದೆ ನೋಡಿ. ಚೆನ್ನಾಗಿ ಹಿಂಗೆ ಡಿಪ್ ಮಾಡ್ಕೊಂಡು ಜಲ್ಜೀರದ ಮೊಸರು.
ನೋಡಿ, ಸ್ಲೋ ಆಗಿ ಜನ ಜಾಸ್ತಿ ಆಗ್ತಾ ಇದ್ದಾರೆ ನೋಡಿ ಅಲ್ಲಿ.
ನೈಸ್. ಹೌದು, ಅಂಡ್ ಇದು ಫುಲ್ ಫುಡ್ ಸ್ಟ್ರೀಟ್ ಇರೋದ್ರಿಂದ ನಿಮ್ಗೆ ಆಪ್ಷನ್ಸು ಜಾಸ್ತಿ ಇರುತ್ತೆ. ಇದು ಅದು ಅದು ಇದು ಅಂತ ತಗೊಳ್ತಾ ಇರ್ಬೋದು ಇಲ್ಲಿ. ತವಾ ಪಲಾವು, ಕ್ಯಾಪ್ಸಿಕಮ್, ಟೊಮೆಟೊ, ಬಟಾಣಿ ಎಲ್ಲ ಕಾಣಿಸ್ತಾ ಇದೆ. ಸೊ ಟ್ರೈ ಮಾಡೋಣ. ಇವರು ಜೀರಾ ರೈಸ್, ಬಿರಿಯಾನಿ, ಇದು ಬಾಸ್ಮತಿ ರೈಸ್ ಯೂಸ್ ಮಾಡಿದ್ದಾರೆ ಅನ್ಸುತ್ತೆ ತವಾ ಪಲಾವ್ಗೆ. ನೋಡಿ.
ಹೌದು.
Tawa pulao is too good. ಚೆನ್ನಾಗಿ ತವಾ ಪಲಾವ್. ನಾನು ಇವತ್ತೇ ತಿಂತಿರೋದು, ಫಸ್ಟ್ ಟೈಮ್ ತವಾ ಪಲಾವ್ ತಿಂತಿರೋದು. ಸಖತ್ತಾಗಿದೆ. ತುಂಬ ಚೆನ್ನಾಗಿದೆ ತವಾ ಪಲಾವ್. ಉಪ್ಪು ಖಾರವಾಗಿ ಸಕ್ಕತ್ತಾಗಿದೆ ನೋಡಿ. ತವಾ ಪಲಾವ್ ಟೆಕ್ಸ್ಚರು ಅಷ್ಟೇ, ಅನ್ನ ಬಿಡಿ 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 ಬಿಡಿಯಾಗಿದೆ. ಸೂಪರ್ ಆಗುತ್ತೆ ತವಾ ಪಲಾವ್. ಬೆಳಗ್ಗೆ 8:30ರಿಂದ ರಾತ್ರಿ 10:30 ತನಕ ತೆಗ್ದಿರ್ತಾರೆ ಇವರು. ಒಂದೇ ಡಿಸ್ಅಡ್ವಾಂಟೇಜ್ ಅಂದ್ರೆ ಕೂತ್ಕೊಳ್ಳೋಕೆ ಜಾಗ ಇಲ್ಲ. ನೀವು ಕೂತ್ಕೊಂಡು ಆರಾಮಾಗಿ ತಿನ್ಬೇಕು ಅಂದ್ರೆ ಇಲ್ಲಿಗೆ ಬರೋದು ಕಷ್ಟ ಆಗುತ್ತೆ. ನೀವಿನ್ನೂ ಅಕಸ್ಮಾತ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೀತಿ ನಂಗೆ ತೋರಿಸಿ, ಕಮೆಂಟ್ ಮಾಡಿ, ಹಾಗೆ ಆದಷ್ಟು ನನ್ನ ವಿಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೆ ಗೊತ್ತಿರೋ ಹಾಗೆ ಫುಡ್ ಬ್ಲಾಗಿಂಗು ಮತ್ತೆ ಇಂಟರ್ನ್ಯಾಷನಲ್ ಟ್ರಾವೆಲ್ ಆಗಿರ್ಬೋದು ಅಥವಾ ಎನಿ ಟ್ರಾವೆಲ್ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತೀನಿ ನಿಮಗೆ. ಹೇಗೆ ಟ್ರಾವೆಲ್ ಮಾಡಬೇಕು, ಎಲ್ಲಿ ಉಳ್ಕೋಬೇಕು, ಎಷ್ಟು ಖರ್ಚಾಗುತ್ತೆ ಎಲ್ಲದನ್ನು. ಸೊ ನನ್ನ ಟ್ರಾವೆಲ್ ಬ್ಲಾಗ್ಸ್ನು ತುಂಬ ಜನ ಇಷ್ಟಪಡ್ತಾ ಇದ್ದೀರಾ. Thank you so much. ಇನ್ನೂ ಯಾವ್ಯಾವ ಕಡೆ ಟ್ರಾವೆಲ್ ಬ್ಲಾಗ್ ಮಾಡಬೇಕು, ನಿಮಗೆ ಯಾವ್ಯಾವ್ದು ಟ್ರಾವೆಲ್ ಇನ್ಫಾರ್ಮೇಶನ್ ಬೇಕು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಿಮಗೆ ಗೊತ್ತಿರುವಂಥ ಯುನೀಕ್ ಈ ಥರ ಚಿಕ್ಕ ಚಿಕ್ಕ places, food places, pocket friendly places, ರುಚಿಯಾಗಿ ಶುಚಿಯಾಗಿ ಮಾಡುವಂಥ ಜಾಗಗಳಿತ್ತು ಅಂದರೆ ಕಮೆಂಟ್ ಮಾಡಿ, ಅಲ್ಲಿಗೂ ಬಂದು ಶೂಟ್ ಮಾಡ್ತೀನಿ. ಓಕೆನಾ?
ಹಸಿ ಮೆಣಸಿನ್ಕಾಯಿ ಹಾಕಿದ್ದಾರೆ ಕಟ್ ಮಾಡಿ. ಸಗದ ಚೆನ್ನಾಗಿದೆ.
ಸಖತ್ ಖಾರವಾಗಿದೆ ಅಲ್ಲ? ಪಲಾವ್ ತಿನ್ನಿ, ತವಾ ಪಲಾವ್.
ತವಾ ಪಲಾವ. ಪರಾಟಾಯಿಂದ ಕೈ ಹೋಗ್ತಾ ಇಲ್ಲ ಇನ್ನು. ಪಲಾವಲ್ಲಿ ಸಣ್ಣ ಸಣ್ಣ ಮೆಣಸಿನ್ಕಾಯಿ ಕಾಣಿಸ್ತಾ ಇದೆ ನನಗೆ.
ಪಾವ್ ಭಾಜಿ ಮಸಾಲ ಹಾಕ್ತಾರಲ್ವಾ ಇದಕ್ಕೆ, ತವಾ ಪುಲಾವ್ಗೆ?
ಹೌದು, ಪಾವ್ ಭಾಜಿ ಮಸಾಲ ಹಾಕಿರ್ತಾರೆ, ಗರಂ ಮಸಾಲ ಹಾಕಿದ್ದಾರೆ. ಆಮೇಲೆ ಸಣ್ಣ ಸಣ್ಣದು ಬಹುಶಃ ಈ ಚಿಲ್ಲಿ ಏನು ರೆಡ್ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿರ್ಬೋದು, ಯಾಕಂದ್ರೆ ಇದು ಚಿಲ್ಲಿ ಫ್ಲೇಕ್ಸ್ ತರಾನು ಇಲ್ಲ, ಬಟ್ ಮಿಕ್ಸಿ ಮಾಡಿ ಹಾಕಿದ್ದಾರೆ ರೆಡ್ ಚಿಲ್ಲಿನ.
ಮಿಕ್ಸಿ ಮಾಡಿ
ಚೆನ್ನಾಗಿದೆ.
ಒಣಮೆಣ್ಸಿನ್ಕಾಯಿ.
ಹಾ, ಒಣ ಮೆಣಸಿನ್ಕಾಯಿ ಚೆನ್ನಾಗಿದೆ. Super.
Okay, to end with soda shikanji ತಗೊಂಡಿದೀವಿ. ನೋಡೋದಕ್ಕೆ ಮಾಮೂಲಿ ಸೋಡಾ ತರ ಕಾಣಿಸ್ತಾ ಇದೆ, ಟೇಸ್ಟ್ ಹೆಂಗಿದೆಯೋ ಗೊತ್ತಿಲ್ಲ. ಬಟ್ ಸೋಡಾ ಶಿಕಂಜಿ ಯಾವತ್ತೂ ಕುಡ್ದಿಲ್ಲ, ಇದೇ ಫಸ್ಟ್.
ಏನು ಶಿಕಂಜಿ ಅಂದ್ರೆ ಗೊತ್ತಿಲ್ಲ ಅಲ್ಲ, ನಂಗೂ ಗೊತ್ತಿಲ್ಲ.
ಏನೇನೋ ಪ್ರಶ್ನೆ ಕೇಳ್ಬಿಡ್ತಾರೆ ಇವ್ರು, ನನಗೆ ಗೊತ್ತಿಲ್ಲ. ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಆಯ್ತಾ ನನ್ಗೆ.
ಹಾ,
ಓಕೆ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದು 40 ರುಪೀಸ್ ನೋಡಿ ಎಷ್ಟು ಕ್ವಾಂಟಿಟಿ. ಇದು 40 ರುಪೀಸ್. ಆಹಾ, fresh lime soda, basically fresh lime soda, sweet and salt.
Okay,
ಹಾ, fresh lime soda, sweet and salt. But ಸಖತ್ತಾಗಿದೆ, ಬಿಸಿಲಿಗೆ ತಣ್ಣ ಕುಡಿಯೋಕೆ ಸೂಪರ್ ಆಗಿದೆ. ಬೇಕಾ ನಿಮ್ಗಿದು?
ಇನ್ನೊಂದು ಆರ್ಡರ್ ಮಾಡ್ಲಾ?
ಬೇಡ. ಜಯನಗರ್ 4th ಬ್ಲಾಕ್ ಅಲ್ಲಿ KEDIAS ಇರೋದು. ಬೆಳಗ್ಗೆ 8:30ಯಿಂದ ರಾತ್ರಿ 10:30 ತನಕ ಇರುತ್ತೆ. ಇವತ್ತು ನಾವು ಏನೇನ್ ತಗೊಂಡ್ವಿ ಅಂತ ನೋಡಿದ್ರಿ ಅಲ್ವಾ ನೀವು? ಏನೇನ್ ತಗೊಂಡೆ ನಾನು?
ಸಾಬುದಾನ ವಡ
ಸಾಬುದಾನ ವಡ 4 ಪೀಸು 50 ರೂಪಾಯಿಗೆ. ಆಮೇಲೆ ಇದು ಸೋಡಾ ಶಿಕಂಜಿ 40 ರೂಪಾಯಿ. ಅಂಡ್ ಕಾಂಬೋ ತಗೊಂಡೆ. ಕಾಂಬೋ 85 ರೂಪಾಯಿದಿದೆ, 100 ರೂಪಾಯಿದಿದೆ, 145 ಇದೆ. ನಾನು 85, ಸಾರಿ 100 ರೂಪಾಯಿದು ತಗೊಂಡೆ ಕಾಂಬೋ. ಓಕೆ, ಬೆಲೆ ನಿಮ್ಗೆ ತುಂಬಾ ಜಾಸ್ತಿ ಇದೆ ಅಂತ ಹೇಳಕ್ಕಾಗಲ್ಲ, ತುಂಬಾ ಕಡಿಮೆ ಇದೆ ಅಂತಾನೂ ಹೇಳಕ್ಕಾಗಲ್ಲ. ಆವ್ರೇಜ್ ಆಗಿ ನಾಮಿನಲ್ ಪ್ರೈಸ್ ಅಲ್ಲೇ ಇದೆ ಜಯನಗರ್ 4th ಬ್ಲಾಕ್ಗೆ. ಸೊ ಒಂದು ಪುಟಾಣಿ ಜಾಗ. ಈ ಸಲ ಜಯನಗರ್ 4th ಬ್ಲಾಕ್ ಬಂದಾಗ ಅಥವಾ ನೀವು ಈ ತರ ಪರಾಠಗಳು, ಕಾಂಬೋಗಳು ಈ ತರದೆಲ್ಲ ತಿನ್ಬೇಕು ಕುಡಿಬೇಕು ಅಂತ ಅನ್ನಿಸ್ದಾಗ ಬನ್ನಿ ಒಂದ್ಸಲ ಜಯನಗರ್ 4th block ಅಲ್ಲಿ KEDIASಗೆ ಬಂದು ತಿಂದು ನಿಮಗೆ ಹೇಗೆ ಅನ್ನಿಸ್ತು, ನಿಮಗೆ ಏನೇನ್ ಇಷ್ಟ ಆಯ್ತು ಅಂತ ನಮಗ್ ಕಮೆಂಟ್ ಮಾಡಿ. Because ನಾನು ಯಾರೋ ಪಕ್ಕದವರು ಕಚೋರಿ ಆಲೂ ತಗೊಂಡಿದ್ರು, ಸಕ್ಕದಾಗಿ ಕಾಣಿಸ್ತಾ ಇತ್ತು. ಕಚೋರಿನ ಹಿಂಗೆ ಸ್ಮ್ಯಾಶ್ ಮಾಡ್ಬಿಟ್ಟು ಅದಕ್ಕೆ ಆಲೂಗಡ್ಡೆದ ಏನೋ ಒಂದು ಗ್ರೇವಿ ಹಾಕೊಟ್ಟಿದ್ರು ಆಯ್ತಾ. ಹೊಟ್ಟೆಲ್ ಜಾಗ ಇದ್ದಿದ್ರೆ ಬಹುಶಃ ಅದನ್ನು ನಿಮಗೆ ತೋರಿಸಿ ನಾನು ತಿಂದು ರುಚಿ ನೋಡಿರ್ತಿದ್ದೆ. ಬಟ್ ಇವತ್ತಿಗೆ ನನ್ನ ಹೊಟ್ಟೆ ಫುಲ್ ಆಗ್ಬಿಟ್ಟಿದೆ. ಇಬ್ರು ಸೇರಿ ಒಂದು ಕಾಂಬೋ ಮತ್ತೆ ಒಂದ್ ಸಾಬುದಾನ ವಡಲ್ ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ವಿ. ಸೊ ನೀವು ಬಂದು ನೀವು ತಿಂದ್ಬಿಟ್ಟು ಏನೇನ್ ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ಎಪಿಸೋಡು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಜಸ್ಟ್ ಇನ್ ಕೇಸ್ ಈ ನಿಮ್ಮ ಪ್ರೀತಿಯ ರೂಪಾ ಪ್ರಭಾಕರ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಓವರ್ ಆಲ್ ಇವರಿಗೆ ನಾನು 5ಗೆ I will give 4.2. ಚೆನ್ನಾಗಿದೆ, ಖಂಡಿತವಾಗ್ಲೂ KEDIAS ಬಂದು ಒಂದ್ಸಲ ಟ್ರೈ ಮಾಡಬಹುದು.
ಟ್ರೈ ಮಾಡಿರೋರು ಇತ್ತು ಅಂದ್ರೆ ಅವ್ರಿಗೇನ್ ಇಷ್ಟ ಅಂತಾನು ಇಲ್ಲಿ ಕಮೆಂಟ್ ಮಾಡಿ ನಮ್ಗೆ, ಅಲ್ವಾ?
ಹೌದು, ನಿಮ್ಗೆ ಏನೇನ್ ಇಷ್ಟ ಅಂತ ಕಮೆಂಟ್ ಮಾಡಿ, ಸೊ that ಬರೋರ್ಗೆ ಹೆಲ್ಪ್ ಆಗತ್ತೆ ಅವ್ರು ಏನೇನ್ ತಗೋಬಹುದು ಅಂತ. ಓಕೆನಾ? Because 2000 ಇಂದ ಇರೋದ್ರಿಂದ ಸಾಕಷ್ಟು ಜನಕ್ಕೆ ಗೊತ್ತಿರಬಹುದು ಈ ಜಾಗ, ಸಾಕಷ್ಟು ಜನಕ್ಕೆ ಗೊತ್ತಿಲ್ಲದೇನೆ ಇರ್ಬೋದು. ಯಾಕಂದ್ರೆ ನಾವು ಜಯನಗರ್ಗೆ ಎಷ್ಟೊಂದ್ಸಲ ಬಂದಿದ್ವಿ, ಆದ್ರೆ ಇತ್ತೀಚೆಗೆ ನಮಗಿದು ಕಾಣಿಸಿದ್ದು.
ಸೊ ಅದು ಯಾಕೆ ಮಿಸ್ ಆಗಿತ್ತು ಅಥವಾ ಈ ರೋಡ್ಗೆ ಬಂದಿದ್ವಾ ಇಲ್ವಾ, ಈ ತರ ಎಲ್ಲ ಇರುತ್ತೆ ಅಲ್ವಾ, ಸಾಕಷ್ಟು ಏನೋ ಬೇರೆ ಬೇರೆ ಕಡೆ ಸುತ್ತಾ ಇರ್ತೀವಿ. ಸೊ ಹಾಗಾಗಿ ಮಿಸ್ ಆಗಿರೋ ಚಾನ್ಸಸ್ ಇದೆ. ಎನಿವೇಸ್, ನೀವು ಬಂದು ತಿಂದು ಹೇಗನ್ಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಓಕೆ, ಸರಿ, ಹಾಗಿದ್ರೆ ಈ ನಿಮ್ಮ ಪ್ರೀತಿಯ ರೂಪಾ ಪ್ರಭಾಕರ್ ಇವತ್ತು ಸೈನ್ ಆಫ್ ಹೇಳುವಂತ ಟೈಮ್ ಬಂತು. ಮತ್ತೆ ಮುಂದಿನ ವಿಡಿಯೋ ನೋಡಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.